ಬಿಜೆಪಿ ಬಡವರ ಅಭಿವೃದ್ಧಿ ಸಹಿಸುವುದಿಲ್ಲ. ಕಾಂಗ್ರೆಸ್ನ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಹೀಯಾಳಿಸುವ ಮೂಲಕ ಬಡವರ ಅಭಿವೃದ್ಧಿಯನ್ನ ಬಿಜೆಪಿ ಸಹಿಸಲಿಲ್ಲ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿದ್ದಾರೆ.
ಟೀಕೆ ಅದು.
ಈಗ ಫಾರ್ ಎಕ್ಸಾಂಪಲ್
ಹಗರಣ ಅದು ಹೆಂಗ್ ಹೇಳ್ತೀರಿ? ಅವ್ರ ಹೆಸರು ತಗೊಂಡ್ರೆ ಅವ್ರ ಮುಖ್ಯಮಂತ್ರಿ ಕೊಡಿದ್ರೆ, ಅವ್ರ ಪತ್ನಿ ಜಮೀನು ಕೊಡಿದ್ರೆ ಜಮೀನು ಪರ್ಯಾಯವಾಗಿ ಅವ್ರು ಬಂದದ್ದು ಬೇಡ ಅಂತ ಬಿಸಾಕಿದ್ರೆ ಅಲ್ಲಿ ಮುಗಿದೋದ್ ಕತೆ ಅದು.
ಈಗೇನು ಈಗ ವಕ್ಫ್ ಅಂತ ಏನೋ ನಡೀತಾ ಇದೆ.
ವಕ್ಫ್ ಇದೇನು ಈಗಿಂದಲ್ಲ, ವಕ್ಫ್ ತಿಳ್ಕೊಳ್ರಿ, ನೂರಾರು ವರ್ಷಗಳಿಂದ ಅವು ಹೇಗಿದ್ದಾವೆ ಹಾಗೆ ಇದ್ದಾವೆ.
ಬಿಜೆಪಿ ಸರ್ಕಾರನೇ ಅತಿ ಹೆಚ್ಚು ನೋಟಿಸ್ ಅನ್ನ ಕೊಟ್ಟಿದೆ.
ಕೊಟ್ಟಿದ್ದಾರೆ.
ಇದನ್ನ ಪ್ರೆಸ್ ಮಾಡಿ ಹೇಳ್ತಾ ಇಲ್ಲ ಕಾಂಗ್ರೆಸ್.
ಕರೆಕ್ಟ್. ಅದ್ರಲ್ಲಿ ನಾವು ವಿಫಲ. ಆಮೇಲೆ ಹೇಳಿದ್ರು ಕೂಡ ನಮ್ಮ ಸಣ್ಣ ಬರ್ತಾವೆ, ಬಿಜೆಪಿ ದೊಡ್ಡ ಬರ್ತವೆ.
ಅಲ್ಲ, ನೀವು
ಚಿತ್ರದುರ್ಗದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಗ್ಯಾರಂಟಿ ಬಗ್ಗೆ ಕಟುವಾಗಿ ಟೀಕಿಸಿದರು. ಗ್ಯಾರಂಟಿ ಯೋಜನೆ ಜಾರಿ ಮಾಡಿದರೆ ದೇಶ ದಿವಾಳಿಯಾಗುತ್ತದೆ, ಶ್ರೀಲಂಕಾ ಪಾಕಿಸ್ತಾನದಂತಾಗುತ್ತದೆ ಎಂದು ಆರೋಪಿಸಿದ್ದಾರೆ. ಆದರೆ ಇದೆಲ್ಲವನ್ನ ಹುಸಿ ಮಾಡಿ ಬಡವರಿಗೆ ಸಹಾಯ ಮಾಡಲು ಗ್ಯಾರಂಟಿ ಯೋಜನೆಗಳನ್ನ ಸಿಎಂ ಜಾರಿಗೆ ತಂದ್ರು ಎಂದರು.
ಹಾಸನದಲ್ಲಿ ಒಂದು ಈ ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು, ಆಮೇಲೆ ಶೋಷಿತರು, ಮಹಿಳೆಯರು, ಇವ್ರನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಸಮಾವೇಶ ಅದು. ಆ ಸಮಾವೇಶದಲ್ಲಿ ಇವ್ರನ್ನ ಜಾಗೃತಿ ಮಾಡಬೇಕು. ಬಡತನದಿಂದ ಮತ್ತು ಅಜ್ಞಾನದಿಂದ ಮತ್ತು ಉಳಿದಂತೆ ಈ ಲಂಚ ಗಿಂಚ ಕೊಟ್ಟು ಅದು ಇದೆಲ್ಲ ಕೊಡೋದು, ಸೌಲಭ್ಯ ಪಡೆಯೋದು, ಇಂಥವನ್ನೆಲ್ಲವನ್ನು ಕೂಡ ಮಾಡಬಾರ್ದು ಅಂತಂದೇಳಿ ನಾವಿವತ್ತು ಯಾವುದೇ ಒಂದು ನಯ ಪೈಸಾ ಲಂಚಕ್ಕೆ ಅವಕಾಶ ಮಾಡಿಕೊಡದೆ ನೇರವಾಗಿ RTGS ಮಾಡೋದ್ರ ಮೂಲಕ 5 ಜನ ಕಲ್ಯಾಣ ಏನಿದೆಯಲ್ಲ, ಪಂಚ ಕಲ್ಯಾಣ ಜನ ಯೋಜನೆಗಳು ನೇರವಾಗಿ ಅವರಿಗೆ ತಲುಪಿಸೋದ್ರ ಮೂಲಕ ಅವರಿಗೆ ಉಪಕಾರ ಆಗಿದೆ. ಇನ್ನೂ ಅಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಕೊಟ್ಟು ಜನರಿಗೆ ಬಲ ತುಂಬುವಂಥ, ರೈತರಿಗೆ ಶಕ್ತಿ ನೀಡುವಂಥ, ಕಾರ್ಮಿಕರಿಗೆ ಕೈ ಬಲಪಡಿಸುವಂಥ, ನಿರುದ್ಯೋಗಿ ಯುವಕರಿಗೆ ಮಾರ್ಗದರ್ಶನ ಮಾಡುವಂಥ, ಶೋಷಿತ ಸಮುದಾಯಗಳನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಲಗೊಳಿಸ್ತಕ್ಕಂಥ ಈ ಒಂದು ಸಮಾವೇಶ ಆಗಿಂದಾಗಿ ಇವನ್ನು ಮಾಡ್ತಾ ಇರಬೇಕು ಅನ್ನೋ ಉದ್ದೇಶದಿಂದ ಇವತ್ತು 5ನೇ ತಾರೀಕು ನಮ್ಮ ಒಂದು ಸಮಾವೇಶ ನಡೀತಿದೆ. ನಮ್ಮ ಜಿಲ್ಲೆಯಿಂದಲೂ ಕೂಡ ಸ್ವಯಂವಾಗಿ ಎಲ್ಲರೂ ಕೂಡ ಸಹಸ್ರಾರು ಜನ ಅಲ್ಲಿ ಭಾಗವಹಿಸಬೇಕು ಅಂತೇಳಿ ಕರೆ ನೀಡಲಿಕ್ಕೋಸ್ಕರ ನಾನಿಲ್ಲಿ ಹೇಳಿದ್ದೇನೆ. ನಮ್ಮ ಲೀಡರ್ಗಳದ್ದೆಲ್ಲ ಅಲ್ಲೆಲ್ಲೇ ಮೀಟಿಂಗ್ ಮಾಡಿ ನಮ್ಮ ಶಾಸಕರುಗಳು, ಮಂತ್ರಿಗಳು, ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಅಲ್ಲಲ್ಲಿ ಜನನ ಸಂಘಟನೆ ಮಾಡಿ ಜನರನ್ನ ಕರೆದೊಯ್ಯುವಂಥ, ಜನರು ಸ್ವಯಂವಾಗಿ ಭಾಗವಹಿಸುವಂಥ ಸಭೆಗಳನ್ನು ಮಾಡಿ ಈ ಸಭೆಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ಹೋಗಬೇಕು. ಆ ಒಂದು ಕಾರ್ಯಕ್ರಮವನ್ನು, ಆ ಒಂದು ಜನ ಸಂಘಟನೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಇವತ್ತು ಈ ಸಭೆಯನ್ನು ಕರೆದಿದ್ದೇನೆ.